ಗೆಲುವನ್ನು ಶಿಕ್ಷಕ ಸಮುದಾಯಕ್ಕೆ ಸಮರ್ಪಿಸಿದ ಎಂ.ಎಲ್.ಸಿ ಎಸ್.ಎಲ್.ಭೋಜೇಗೌಡ. ಮೊದಲ ಪ್ರಾಶಸ್ತ್ಯ ಮತಗಳಿಂದ ಅಭೂತಪೂರ್ವ ಗೆಲುವು ಸಾಧಿಸಿದ ಭೋಜೇಗೌಡ. ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ ಜನಸ್ನೇಹಿ ಎಂ.ಎಲ್.ಸಿ. ಗೆಲುವು ಸಾಧಿಸಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಭೋಜೇಗೌಡ.
ಸ್ಪರ್ಧೆ ಮಾಡಿದ್ರಿ, ಗೆಲುವು ಸಿಕ್ಕಿದೆ. ಮೊದಲಿಗೆ ಏನಂತ ಹೇಳ್ತೀರಿ ಸರ್ ಗೆಲುವು?
ಈ ಗೆಲುವು ಎರಡನೇ ಬಾರಿಗೆ ನನಗೆ ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ಭಾಳ ಅಭೂತಪೂರ್ವವಾದ ಜಯವನ್ನು ತಂದುಕೊಟ್ಟಿದ್ದಾರೆ. ಆಗ ಹಾಗಾಗಿ ನನ್ನ ಈ ಗೆಲುವನ್ನು ನಮ್ಮ ಸಂಪೂರ್ಣ ಶಿಕ್ಷಕ ಸಮುದಾಯಕ್ಕೆ ನಾನು ಸಮರ್ಪಿಸ್ತೇನೆ. ನಮ್ಮ ಶಿಕ್ಷಕರು ನಮ್ಮ ಮೇಲೆ ಭಾಳ ವಿಶ್ವಾಸವಿಟ್ಟು ಇವತ್ತು ಮೊದಲ ಪ್ರಾಶಸ್ತ್ಯದ ಮತದಲ್ಲಿ ಈ ಜಯವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಕರ್ತವ್ಯ ಕೂಡ ಇದೆ, ಇದನ್ನು ಅವರಿಗೆ ಅರ್ಪಿಸಬೇಕು ಈ ಜಯವನ್ನು ಅಂತೇಳಿ.
ನಿರೀಕ್ಷೆ ಇತ್ತಾ ಸರ್ ಈ ಗೆಲುವು ನಿಮಗೆ?
ಅದು ಇದೊಂದು ಲೋಗೋ ಇದೊಂದು ಲೋಗೋ ಡೌನ್ ಮಾಡಲ್ಲ.
ನೂರಕ್ಕೆ ನೂರು ನಿರೀಕ್ಷೆ, ನೂರಕ್ಕೆ ನೂರು ನಿರೀಕ್ಷೆ, ನೂರಕ್ಕೆ ನೂರು ಈ ಬಾರಿ ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ಗೆಲುವು ಆಗ್ತದೆ ಅನ್ನೋ ವಿಚಾರದಲ್ಲಿ ನನ್ನ ಸಂಪೂರ್ಣ ವಿಶ್ವಾಸ ಇತ್ತು.
J D S B J P ಒಂದಾಗಿದ್ದರಿಂದ ನಿಮಗೆ ಹೆಲ್ಪ್ ಆಯ್ತು ಅನ್ಸುತ್ತೆ ಸರ್?
ಯಾವ ಫ್ಯಾಕ್ಟರ್ ವರ್ಕ್ ಆಗಿರ್ಬೋದು?
ಅದು ಇವತ್ತಿನ ವಿಚಾರದಲ್ಲಿ ಹೌದು, ಒಂದಾಗಿ ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮಗೂ ನಮ್ಮದು ಬಲ ಅವ್ರಿಗೆ ಬಂದಿದೆ, ಅವ್ರ ಬಲ ನಮಗೂ ಬಂದಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದು ಹೊಂದಾಣಿಕೆ ಭಾಳ ಕೆಲಸ ಮಾಡಿದೆ ಇವತ್ತು.
ಯಾವ ಫ್ಯಾಕ್ಟರ್ ವರ್ಕ್ ಆಗಿರ್ಬೋದು ಸರ್?
ನೋಡಿ, ನಾನು ಕಳೆದ ಬಾರಿನೇ ಜೆ ಡಿ ಎಸ್ಸಲ್ಲೇ ನಾನು ಏಕಾಂಗಿಯಾಗಿ ಗೆದ್ದಿದ್ನಲ್ಲ. ಏಕಾಂಗಿ ಗೆದ್ದಾಗ ಇನ್ನು ಬಿ ಜೆ ಪಿಯವರು ನಮ್ಮ ಜೊತೆಯಲ್ಲಿ ಸೇರಿದ್ರು ಅಂದಾಗ ಗೆಲುವು ನೂರಕ್ಕೆ ನೂರು ನಿಶ್ಚಿತ ಆಯ್ತಲ್ಲ. ಕಳೆದ ಬಾರಿ ನಾನು ಏಕಾಂಗಿ ಸ್ಪರ್ಧೆ ಮಾಡಿದ್ದೆ. ಆ ಏಕಾಂಗಿ ಸ್ಪರ್ಧೆ ಮಾಡಿದಾಗ ನಾನು ಗೆಲುವು ಆಗಿತ್ತು. ಈಗ ಬಿ ಜೆ ಪಿ ಒಟ್ಟಿಗೆ ಹೊಂದಾಣಿಕೆ ಆದಾಗ ಗೆಲುವು ನಿಶ್ಚಿತ ಅನ್ನೋ ವಿಚಾರ ಜಗಜ್ಜ.
ಅಂದ್ರೆ ನಿಮ್ಮ ವೈಯಕ್ತಿಕ ವರ್ಚಸ್ ಕೆಲಸ ಮಾಡಿದೆ ಅಂತೆ.
ನಾನು ಹಂಗೆಲ್ಲ ಹೇಳಲ್ಲ. ನಮ್ಮ ಶಿಕ್ಷಕರು ಕೆಲಸ ಮಾಡಿದ್ದಾರೆ, ಶಿಕ್ಷಕರು ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಅದನ್ನು ಅದಕ್ಕೋಸ್ಕರ ನಾನು ಶಿಕ್ಷಕ ಸಮುದಾಯಕ್ಕೆ ಈ ಗೆಲುವನ್ನು ಸಮರ್ಪಿಸ್ತೀನಿ ಅಂತ ಹೇಳಿದ್ದು.
Thank you, thank you,
Okay, thank you, thank you.
ಹಾಂ, ಹಾಗಾಗಿ ನೋಡಿ, ಭಾಜಪ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ವಿಶೇಷವಾಗಿ ನಮ್ಮ ದೇವೇಗೌಡರು, ಕುಮಾರಣ್ಣವರು, ಅವರೆಲ್ಲ ಹೊಂದಾಣಿಕೆಯ ಫಲಪ್ರದ ನೀಡಿದೆ.
thank
ಹಾಗಾಗಿ ನಮ್ಮ ದೇವೇಗೌಡರಿಗೆ, ಕುಮಾರಣ್ಣವರಿಗೆ, ಬಿ ಜೆ ಪಿಯ ಎಲ್ಲ ಬಿ ಜೆ ಪಿಯ ಕಾಯ ವಿಜೇಂದ್ರ ರಾಜ್ಯಾಧ್ಯಕ್ಷರು, ನಮ್ಮ ಯಡಿಯೂರಪ್ಪನವರು, ಇವರೆಲ್ಲರಿಗೂ ಕೂಡ ಈ ಗೆಲುವನ್ನು ಅವರು ಮ ಅವರೇ ತಂದುಕೊಟ್ಟಿದ್ದಾರೆ. ಅವರೆಲ್ಲ ಭಾಳ ಯಡಿಯೂರಪ್ಪನವ್ರು ಇರ್ಬೋದು, ವಿಜೇಂದ್ರಣ್ಣ ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ಇವರೆಲ್ಲ ಭಾಳ ಶ್ರಮ ಪಟ್ಟಿದ್ದಾರೆ. ಭಾಳಷ್ಟು ಖುದ್ದು ಭೇಟಿ ಮಾಡಿ ಅನೇಕ ಸಭೆಗಳನ್ನು ಮಾಡೋ ಮುಖಾಂತರ ವಿಶೇಷವಾಗಿ ನಮ್ಮ ಉಡುಪಿ ದಕ್ಷಿಣ ಕನ್ನಡ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಬಿ ಜೆ ಪಿ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರುಗಳು, ಮಂಡಲ ಅಧ್ಯಕ್ಷರುಗಳು ಮತ್ತು ಶಿವಮೊಗ್ಗದ ಬಿ ಜೆ ಪಿಯ ಅಧ್ಯಕ್ಷರುಗಳು ಮತ್ತು ಬಿ ಜೆ ಪಿಯ ಎಲ್ಲ ಶಾಸಕರುಗಳಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿದ್ದೇನೆ. ಈಗ ಅವರು ಈ ಗೆಲುವಿಗೆ ಭಾಳಷ್ಟು ಶ್ರಮ ಮಾಡಿದ್ದಾರೆ. ಹಾಗಾಗಿ ಈ ಗೆಲುವು ಇಷ್ಟೊಂದು ಅಭೂತಪೂರ್ವವಾಗಿ ಮೊದಲ ಪ್ರಾಶಸ್ತ್ಯ ಮತದಲ್ಲೇ ಗೆಲ್ಲೋದಕ್ಕೆ ಆಗ್ತಾಯಿದೆ.
Thank you sir.
ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಕೂಡ ತುಂಬ ಅತ್ಯಂತ ಕೆಲಸ ಮಾಡಿದ್ದಾರೆ. Thank you sir, thank you very much.
Thank you.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.